ಜಿಲ್ಲಾಧಿಕಾರಿಗಳು ಸಿ ಇ ಒ ಅವರು ನಗರ ಪಾಲಿಕೆ ಆಯುಕ್ತರು ಈ ಮೈಸೂರು ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ನಾಲ್ಕು ಪಟ್ಟಣ ಪಂಚಾಯಿತಿಗಳು ಒಂದು ನಗರಸಭೆ ಸೇರಿದಂತೆ ಹದಿನೆಂಟು ಗ್ರಾಮ ಪಂಚಾಯಿತಿಗಳು ಕೂಡ ಮೈಸೂರು ನಗರ ಪಾಲಿಕೆಯ ಐದು ವಾರ್ಡ್ಗಳ ಸಮೇತವಾಗಿ ಇದು ಒಂದು ದೊಡ್ಡ ಕ್ಷೇತ್ರ ಸಮಸ್ಯೆಗಳ ಆಗರ ಅದಕ್ಕೋಸ್ಕರನೇ ಇವತ್ತು ಜಿಲ್ಲಾಧಿಕಾರಿಗಳು ಖುದ್ದಾಗಿ ಪ್ರಗತಿ ಪರಿಶೀಲನೆಯನ್ನು ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿ ಇವತ್ತು ಸಭೆಯನ್ನು ಕರೆದಿದ್ದಾರೆ ಶಾಸಕನಾಗಿ ನಾನು ಭಾಗವಹಿಸ್ತಾ ಇದ್ದೇನೆ ಇವತ್ತು ಕೆಳಹಂತದ ಅಧಿಕಾರಿಗಳು ಪಟ್ಟಣ ಪಂಚಾಯಿತಿಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂದು ಸಾವಿರ ಬಡಾವಣೆಗಳು ಸ್ಥಳೀಯ ಸಂಸ್ಥೆಗಳಿಗೆ ಪಟ್ಟಣ ಪಂಚಾಯಿತಿ ನಗರಸಭೆ ನಗರ ಪಾಲಿಕೆ ಗ್ರಾಮ ಪಂಚಾಯಿತಿಗಳಿಗೆ ಒಂದೇ ಬಾರಿಗೆ ಏನು ವರ್ಗಾವಣೆಗೊಂಡಿದ್ದಾವೆ ಆ ಪಟ್ಟಣ ಪಂಚಾಯಿತಿಗಳಲ್ಲಿ ನಗರಸಭೆಯಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಖಾತೆ ಆಗ್ತಾಯಿಲ್ಲ ಅಂಥೇಳಿ ನೂಕು ಇದೆ ಅಲ್ಲಿ ಹೆಚ್ಚು ಭ್ರಷ್ಟಾಚಾರ ನಡೀತಾ ಇದೆ ಅಂಥೇಳಿ ಲೋಕಾಯುಕ್ತರು ಕೂಡ ಈಗ ಆಲ ಎಲ್ಲ ಪಟ್ಟಣ ಪಂಚಾಯಿತಿಗಳಲ್ಲಿ ರೈಡ್ ಮಾಡಿದ್ದಾರೆ ಇದಕ್ಕೋಸ್ಕರ ವಿಶೇಷವಾದಂಥ ಈ ಪ್ರಗತಿ ಪರಿಶೀಲನಾ ಸಭೆಯನ್ನು ಇವತ್ತೇನು ಕರೆದಿದ್ದಾರೆ ಈ ಸಭೆಯಲ್ಲಿ ಏನು ಅಧಿಕಾರಿಗಳಿದ್ದಾರೆ ಕಾರ್ಯಾಂಗ ಅವ್ರನ್ನೆಲ್ಲ ಚುರುಕು ಮುಟ್ಟಿಸ್ತಕ್ಕಂಥದ್ದು ಜನರ ಕೆಲಸವನ್ನು ಮಾಡುವ ಮೂಲಕ ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆಯ ಹೆಸರು ಬರಬೇಕು ಪ್ರಾಧಿಕಾರಗಳು ಸಂಸ್ಥೆಗಳಿಗೂ ಒಳ್ಳೆಯ ಹೆಸರು ಬರಬೇಕು ಅಧಿಕಾರಿಗಳಿಗೆ ಶಾಸಕರಿಗೆ ಎಲ್ಲರೂ ಕೂಡ ಒಳ್ಳೆ ಹೆಸರು ಬರಬೇಕು ಜನ ಜನರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು ಕುಡಿಯೋ ನೀರು ಯು ಜಿ ಡಿ ಪಾರ್ಕು ರಸ್ತೆ ಖಾತೆಗಳಾಗ್ತಕ್ಕಂಥದ್ದು ಇವೆಲ್ಲವನ್ನು ಕೂಡ ಹೆಂಕ್ರ ರಾಜಕಾಲುವೆಗಳು ಇವೆಲ್ಲವೂ ಕೂಡ ತಿರುಗೊಳಿಸ್ತಕ್ಕಂಥದ್ದು ಕೆರೆಗಳ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಇವೆಲ್ಲವೂ ಕೂಡ ಮಾಡೋ ಉದ್ದೇಶದಿಂದ ಇವತ್ತಿನ ಸಭೆ